ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel. ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಬಂದ್ಬಿಟ್ಟು ಫ್ರೆಂಡ್ಸ್, ಪ್ರತಿಯೊಬ್ಬ ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ ಯಾರ್ಯಾರೆಲ್ಲ ಮಾನಿಟೈಸೇಷನ್ ಆನ್ ಮಾಡ್ಕೊಂಡಿದ್ದೀರಾ, ಯಾರೆಲ್ಲ ಇನ್ನೂ ಮಾನಿಟೈಸೇಷನ್ ಆಫ್ ಆನ್ ಮಾಡ್ಕೊಂಡಿಲ್ಲ, ನಿಮಗೆ ಒಂದು ಒಂದು ಅಪ್ಡೇಟ್ ಆದರೆ ಬಂದಿದೆ, ಓಕೆನಾ? ನನಗೂ ಸೇರಿಸ್ದಂಗೆ ಒಂದು ಅಪ್ಡೇಟ್ ಸಹ ಬಂದಿದೆ. ಏನಪ್ಪ ಅಪ್ಡೇಟು ಅಂತಂದರೆ ಕೇಳೋದೇ ಆದರೆ ಡೈರೆಕ್ಟ್ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು, ಓಕೆನಾ? ಮ್ಯಾಟ್ರ್ ಏನಪ್ಪ ಅಂತಂದರೆ, ನೀವು ಯೂಟ್ಯೂಬ್ಸ್ ಯೂಟ್ಯೂಬ್ನಲ್ಲಿ ತುಂಬ ಜನ ವ್ಯೂಸ್ಗಳು ಬರ್ತಿಲ್ಲ, ಥೂ ಯಾಕೋ ಬೇಜಾರಾಗ್ತಿದೆ ವಿಡಿಯೋ ಮಾಡೋದಕ್ಕೆ ಅಂತ ತುಂಬ ಜನ ವೀಡಿಯೋಸ್ಗಳನ್ನ ಮಾಡೋದನ್ನೇ ಕೆಲವೊಂದು ಟೈಮ್ ನಿಲ್ಲಿಸ್ಬಿಡ್ತೀರಾ, ಓಕೆನಾ? ಲಾಂಗ್ ಟೈಮ್ ಬಿಟ್ಬಿಡ್ತೀರಾ, ಓಕೆನಾ? ವೀಡಿಯೋಸ್ಗಳನ್ನ ಮಾಡೋದಿಲ್ಲ, ಒಂದು ಎರಡು ಮೂರು ನಾಲ್ಕು ಒಂದು ಐದಾರು ತಿಂಗಳು ವೀಡಿಯೋನೇ ಮಾಡೋದಿಲ್ಲ. ಇಂಥ ಟೈಮಲ್ಲಿ ಮಾನಿಟೈಸೇಷನ್ ಏನಾದರೂ ಆನ್ ಆಗಿತ್ತು ಅಂತಂದರೆ ನಿಮ್ಮ ಒಂದು ಮಾನಿಟೈಸೇಷನ್ ಏನಿರುತ್ತೆ ನಿಮ್ಮ ಒಂದು ಚಾನಲಲ್ಲಿ ಆನ್ ಆಗಿರುತ್ತಲ್ಲ, ಅದನ್ನು ಯೂಟ್ಯೂಬ್ ಚಾನಲ್ನವರು, ಯೂಟ್ಯೂಬ್ ಕಮ್ಯುನಿಟಿಯವರು ಅದನ್ನು ನಿಮಗೆ ಆಟೋಮೆಟಿಕಾಗಿ ಆಫ್ ಮಾಡ್ತಾರೆ, ಓಕೆನಾ? ನೀವು ಬೇಕಾದ್ರೆ ಇನ್ನೊಂದು ಸಲ ಆನ್ ಮಾಡ್ಕೋಬೇಕು ಅಂತಂದರೆ ಮತ್ತೆ ಒಂದು ತಿಂಗಳು ಕಾದು ಆಮೇಲೆ ನೀವು ಆನ್ ಮಾಡ್ಕೋಬೇಕಾಗುತ್ತೆ. ಅಕಸ್ಮಾತ್ ನನಗಿನ್ನೂ ಮಾನಿಟೈಸೇಷನೇ ಆನ್ ಆಗಿಲ್ಲ, ನಾನೇನು ಮಾಡಲಿ ಅಂತ ನೀವು ಕೇಳೋದೇ ಆದರೆ, ಮಾನಿಟೈಸೇಷನ್ ಆನ್ ಆಗಿದ್ದರು ಅಥವಾ ಆನ್ ಆಗಿಲ್ಲದೇ ಇದ್ದರೂ ಕೂಡ, ಅಂದರೆ ಮಾನಿಟೈಸೇಷನ್ ಅಪ್ಲೈ ಮಾಡಿದರೂ ಸಹ ಅಥವಾ ಇನ್ನೂ ಕೂಡ ಅಪ್ಲೈ ಮಾಡೋದಕ್ಕೆ ಯಾರ್ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ ಮತ್ತು ಯಾರ್ಯಾರೆಲ್ಲ ಬಿಗಿನರ್ ಇದ್ದೀರಾ ನೋಡಿ, ನೀವೇನಾದರೂ ಚಾನಲ್ನಲ್ಲಿ ವ್ಯೂಸೇ ಬರ್ತಿಲ್ವಲ್ಲ, ಥೂ ಬೇಜಾರಾಗ್ತಿದೆ ಅಂದ್ಬಿಟ್ಟು ನೀವು ಚಾನಲ್ನ ವೀಡಿಯೋ ಮಾಡೋದೇ ಬಿಟ್ಬಿಡ್ತೀರಾ. ಅಂಥದ್ರಲ್ಲೂ ಮತ್ತು ಅಷ್ಟು ಬಿಗಿನರ್ ಆದರೂ ಪರವಾಗಿಲ್ಲ, ಮಾನಿಟೈಸೇಷನ್ ಆನ್ ಆದಮೇಲೂ ಸಹ ನೀವೇನಾದರೂ ವೀಡಿಯೋಸ್ಗಳನ್ನ ಮಾಡೋದನ್ನೇ ಬಿಟ್ಬಿಟ್ಟಿರ್ತೀರ. ಈ ಒಂದು ಟೈಮಲ್ಲಿ ಏನಾಗುತ್ತೆ ಅಂತಂದರೆ, ಈ ಟೈಮಲ್ಲಿ ಏನಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ನೀವು ಕೇಳೋದೇ ಆದರೆ, ಇವಾಗ ಯೂಟ್ಯೂಬ್ ಅಪ್ಡೇಟ್ ಬಂದಿರೋದೇ ಇವತ್ತಿನ ಈ ಕಂಟೆಂಟ್ ಮೇಲೆ. ಏನು ಅಂತ ನೀವು ಕೇಳೋದೇ ಆದರೆ, ಯೂಟ್ಯೂಬ್ ಅಪ್ಲಿಕೇಶನ್ನ ಪ್ರತಿಯೊಬ್ಬರು ಕೂಡ ಯೂಸ್ ಮಾಡೇ ಮಾಡ್ತೀರಾ, ಓಕೆನಾ? ಈಗ ನಾನೊಂದು ಎಕ್ಸಾಂಪಲ್ ತೋರಿಸ್ಬಿಟ್ಟು ಹೇಳ್ಬಿಡ್ತೀನಿ. ಇವಾಗ ನಾನು ಕಮ್ಯುನಿಟಿ ಪೋಸ್ಟ್ನ ಹಾಕಿ ನನ್ನ ಒಂದು ಚಾನಲ್ನಲ್ಲಿ ತುಂಬ ದಿನ ಆಗಿದೆ. ಎಷ್ಟು ದಿನ ಆಗಿದೆ ಅಂದರೆ ಮೂರು ವಿ ಮೂರು ವಾರಕ್ಕೂ ಹೆಚ್ಚು ದಿನ ಆಗಿದೆ, ಓಕೆನಾ? ಇವಾಗ ಏನಾದರೂ ನಾನು ಇನ್ನೊಂದು ಎರಡು ತಿಂಗಳು ಹಿಂಗೆ ಬಿಟ್ಟರೆ, ಓಕೆನಾ, ಎರಡು ತಿಂಗಳು ಬೇಡ, ಇನ್ನೊಂದು ಒಂದು ತಿಂಗಳು ಬಿಡ್ತು ಅಂತ ಅಂದರೆ ನನ್ನ ಒಂದು ಚಾನಲ್ನಲ್ಲಿ ಕಮ್ಯುನಿಟಿ ಪೋಸ್ಟ್ ಅನ್ನೋದೇ ಇರೋದಿಲ್ಲ. ಯೂಟ್ಯೂಬ್ನವರು ಡಿಲೀಟ್ ಮಾಡಿ ಬಿಸಾಕ್ಬಿಡ್ತಾರೆ. ಈ ಒಂದು ಲೀಸ್ಟ್ ಏನಿದೆ, ಲೈನು ಹೆಡ್ಲೈನ್ಸ್ಗಳು ಏನಿದೆ, ಆ ಒಂದು ಆ ಒಂದು ಪ್ಲೇಸ್ನಲ್ಲಿ ಪ್ಲೇಲಿಸ್ಟ್ ಮತ್ತು ಮೆಂಬರ್ಶಿಪ್ ಮತ್ತು ಕಮ್ಯುನಿಟಿ ಪೋಸ್ಟ್ ಅನ್ನುವಂತಹ ಒಂದು ಆಪ್ಷನ್ನೇ ಇರೋದಿಲ್ಲ, ತೆಗೆದಾಕ್ಬಿಡ್ತಾರೆ. ಏನಕ್ಕೆ ಅಂತ ನೀವು ಕೇಳೋದೇ ಆದರೆ, ಯಾವ ಒಂದು ಚಾನಲ್ಸ್ಗಳಲ್ಲಿ ಯಾವ ಒಂದು ಫ್ಯೂಚರ್ಸ್ಗಳನ್ನ ಜಾಸ್ತಿ ಯೂಸ್ ಮಾಡ್ತಾ ಇರ್ತಾರೋ, ಯೂಸ್ ಮಾಡ್ಕೊಳ್ತಾ ಇರ್ತಾರೋ ಅಂಥ ಫ್ಯೂಚರ್ಸ್ಗಳು ಮಾತ್ರ ನಿಮಗೆ ಅವಶ್ಯಕತೆ ಇರುತ್ತೆ ಅಂತ ಮಾತ್ರ ಅರ್ಥ ಅಲ್ವಾ? ಇವಾಗ ನಾನೇನಾದರೂ ಲೈವ್ನೇ ಲೈವ್ಗೆ ಬರ್ತಾ ಇಲ್ಲ ಅಂದರೆ, ನಿಮಗೆ ಲೈವ್ಗೆ ಬರ್ತಾ ಇಲ್ಲ ಅಂದರೆ ನಿಮಗೆ ಲೈವ್ ಆಪ್ಷನ್ ಏನಕ್ಕೆ? ಸುಮ್ಮನೆ ಯೂಟ್ಯೂಬ್ನವರು ಕೊಟ್ಟು ನಿಮಗೆ ದಂಡ ಮಾಡೋದಕ್ಕೆ, ಬಳಸ್ಕೊಳ್ಳೋರ್ಗಾದರೂ ಅದು ಯೂಸ್ ಆಗಲಿ ಅಂದ್ಬಿಟ್ಟು ಅದನ್ನು ಅಂಥವ್ರಿಗೆ ಮಾತ್ರ ಎಲಿಜಿಬಲ್ ಬಿಟ್ಟು, ನಿಮಗೆ ಏನಾದರೂ ಇದನ್ನು ಯೂಸ್ ಮಾಡ್ತಿಲ್ಲ ಅಂದರೆ ಅದನ್ನು ಆಟೋಮೆಟಿಕ್ಕಾಗಿ ಡಿಲೀಟ್ ಮಾಡಾಕ್ತಾರೆ. ಅಂದರೆ ನಿಮ್ಮ ಒಂದು ಚಾನಲ್ನಿಂದ ಆ ಒಂದು ಆಪ್ಷನ್ನ ಡಿಲೀಟ್ ಮಾಡಾಕ್ಬಿಡ್ತಾರೆ, ಓಕೆನಾ? ನೀವು ಕೇಳ್ಬೋದು, ಇದನ್ನು ಯಾವಾಗ ಮಾಡ್ತಾರೆ, ಇದನ್ನು ಯಾವಾಗಿಂದ ಜಾರಿಗೆ ತರ್ತಾರೆ ಅಂತ ನೀವು ಕೇಳ್ಬೋದು. ಇವಾಗ ಯೂಟ್ಯೂಬ್ನಲ್ಲಿ ಒಂದು ಹೊಸ ಅಪ್ಡೇಟ್ ಆದರೂ ಬಂದಿದೆ. ಏನಪ್ಪ ಅಂತಂದರೆ, ಯಾವುದೇ ಒಂದು ಅಪ್ಡೇಟ್ ಆದರೂ ಸಹ ಯಾವಾಗ ಇವಾಗ ಒಂದು ಈಗ ಎಕ್ಸಾಂಪಲ್ ಕೊಟ್ಟು ಹೇಳಿದ್ನಲ್ಲ, ಇವಾಗ ಯಾವೊಂದು ಆಪ್ಷನ್ಸ್ಗಳನ್ನ ಯೂಸ್ ಮಾಡೋದಿಲ್ಲ ಅದನ್ನು ಆಟೋಮೆಟಿಕ್ಕಾಗಿ ಡಿಲೀಟ್ ಮಾಡಾಕ್ಬಿಡ್ತಾರೆ ಅಂತ. ಅದು ಈ ರೀತಿ ಅಪ್ಡೇಟ್ಸ್ಗಳು ಬಂದಾಗ ತುಂಬ ಒಂದು ಎರಡು ತಿಂಗಳು ಮೂರು ತಿಂಗಳು ಟೈಮ್ ತೊಗೊಂಡು ಆ ಒಂದು ಅಪ್ಡೇಟ್ಗಳನ್ನ ಜಾರಿಗೆ ತರ್ತಾಯಿದ್ರು, ಓಕೆನಾ. ಆದರೆ ಇವಾಗ ಹಂಗಲ್ಲ, <coughs> ಸಾರಿ, ಯಾವುದೇ ಒಂದು ಅಪ್ಡೇಟ್ನ ಕೊಟ್ಟರು ಸಹ ಸಹ ಇವಾಗ ಕೊಟ್ಟಿದಾರಲ್ಲ ಈ ಅಪ್ಡೇಟ್ನ, ಈ ಅಪ್ಡೇಟು ಇನ್ನು ಮುಂದೆ ಒಂದು ವಾರದೊಳಗೆ ಜಾರಿಗೆ ಬರುತ್ತೆ, ಓಕೆನಾ. ಏನೇ ಒಂದು ಅಪ್ಡೇಟ್ ತಂದರೂ ಸಹ ಅದು ಒಂದು ವಾರದೊಳಗೆ ರೆಡಿ ಮಾಡ್ತಾರೆ ಅಂತ ಒಂದು ಅಪ್ಡೇಟ್ ಸಹ ಬಂದಿದೆ. ಅಂದರೆ ಯೂಟ್ಯೂಬ್ನವರು ಅಷ್ಟು ಕ್ವಿಕ್ಕಾಗಿ ಇನ್ಮೇಲೆ ಕೆಲಸ ಮಾಡ್ತಾ ಇರ್ತಾರೆ, ತುಂಬ ಕೇರ್ಫುಲ್ ಆಗಿರಿ, ಓಕೆನಾ. ಯಾವುದನ್ನೇ ಆದರೂ ಸಹ ಕೊಟ್ಟಿರುವಂತಹ ಆಪ್ಷನ್ಸ್ಗಳನ್ನ ಆದಷ್ಟು ಬಳಸ್ಕೊಳ್ಳಿ, ಅದರಿಂದ ನಿಮ್ಮ ಚಾನಲ್ ಗ್ರೋ ಆಗುತ್ತೆ, ಓಕೆನಾ. ಪ್ರತಿಯೊಬ್ಬರು ಕೂಡ ಯೂಸ್ ಮಾಡ್ಕೋಬೇಕು ಇವೆಲ್ಲ. ಪ್ರತಿಯೊಂದು ಕೂಡ ನೀವು ಸುಮ್ಮನೆ ಅಂದ್ಕೊಳ್ತೀರ ಈ ಪ್ಲೇಲಿಸ್ಟ್ನ ಯೂಸೇ ಮಾಡೋದಿಲ್ಲ, ನಾನಂತೂ ಜಮಾನ್ ಕಾಲಲ್ಲೇ ಆಗೋ ಜಮಾನ್ ಕಾಲನೇ ಆಗೋಗಿರ್ಬೇಕು ಯೂಸ್ ಮಾಡಿ. ಅದರಿಂದಾಗಿ ತುಂಬ ಜನ ಇವೆಲ್ಲ ಯೂಸ್ ಮಾಡೋದಿಲ್ಲ, ಓಕೆನಾ. ಆದಷ್ಟು ಯೂಸ್ ಮಾಡ್ಕೊಳ್ಳಿ, ಇವರಿಂದೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ, ನಿಮ್ಮ ಚಾನಲ್ನ ಒಂದು ರೀಚ್ ಆಗಿ ಹೋಗುತ್ತೆ, ಮತ್ತು ಸಿ ಟಿ ಆರ್ ಕೂಡ ಅದೇ ರೀತಿ ನಿಮಗೆ ರೆಸ್ಪಾನ್ಸಿಬಲ್ ಆಗಿ ಕೂಡ ಇರುತ್ತೆ. ಆದಷ್ಟು ಯೂಸ್ ಮಾಡ್ಕೊಳ್ಳಿ, ಯಾರು ಕೂಡ ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಓಕೆನಾ. ನೀವೇನಾದರೂ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದು ನಿಲ್ಲಿಸ್ತು ಅಂದರೆ ದೇವರಣಗೂ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಯೂಟ್ಯೂಬ್ ಮಿಸ್ ಯೂಟ್ಯೂಬ್ನಿಂದ ಒಂದ್ಸಲ ಹೋಯ್ತು ಅಂತಂದರೆ, ನಿಮ್ಮ ಒಂದು ಚಾನಲಿಂದ ಆ ಆಪ್ಷನ್ ಹೋಯ್ತು ಅಂತಂದರೆ ಖಂಡಿತವಾಗ್ಲೂ ಕೂಡ ಮತ್ತೆ ಬರೋಕೆ ಅದನ್ನು ನೀವು ರಿಕ್ವೆಸ್ಟ್ ಕಳಿಸಿ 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 ನೀವು ಬರ್ಸ್ಕೋಬೇಕು ಅನ್ನೋದು ತುಂಬಾ ಕಷ್ಟ ಇರುತ್ತೆ, ಓಕೆನಾ. ಅದರಿಂದಾಗಿ ಪ್ರತಿಯೊಂದು ಆಪ್ಷನ್ಸ್ಗಳನ್ನ ಬಳಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬಲವಂತಂತೂ ಮಾಡೋದಿಲ್ಲ. ಎಷ್ಟು ದಿನ ಅಂತ ನಾನು ಈ ರೀತಿ ಕಂಟೆಂಟ್ಗಳನ್ನ ತಗೊಂಡು ಬರ್ತಾ ಇರ್ತೀನಿ, ನೀವು ಎಷ್ಟು ದಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ನೋಡ್ತಾ ಇರ್ತೀರ ಅಂತ ನಾನು ಕೂಡ ಕಾಯ್ತಾ ಇರ್ತೀನಿ. ಯಾವಾಗ ನನ್ನ ಒಂದು ವಿಡಿಯೋ ನೋಡಿ ನಿಮಗೆ ಇಷ್ಟ ಆಗುತ್ತೋ ಆ ದಿನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ವಿಡಿಯೋ ನನಗೆ ಕೊನೆ ಮಾಡ್ತಾ ಇದ್ದೀನಿ. Love you all, take care, bye bye friend.